ನಿನ್ನ ಜೋಡಿ ಏನ್ ಮಾಡೋಂಗೈತಿ? ಇನ್ನ ಮಾವ ಎಲ್ಲಿ ಹಾಳಾಗ ಹರಿಗಾಡಕ್ ಹೋಗಿರ್ತಾನೆ ಏನೋ ಅಂತೀನಿ. ಎಷ್ಟು ಕರ್ರ ಬರಂಗಿಲ್ಲ. ಆದ್ರೂ ನಮ್ಮ ಸಾಧನ ಮ್ಯಾಮ ಬಹಳ ಪ್ರೀತ್ರಿ ಅಂತೀನಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಮಾಮ ಎಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರಿ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ.
ಓ ಹೆಣ್ಮಗು ಹೆಣ್ಮಗು
ಚಂದುಳು ಚಲುವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಕಾಯ್ಕೊತ ನಿಲ್ಲವ ಹಾದಿಗೆ ಇಕ್ಕಿದೊಂದ ಚಂದನ ಸ್ಮೈಲಿಗೆ ರಿಬ್ಬನ ಕಟ್ಟಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳು ನನ್ನ ನೋಡಿ ನಗತಾಳು.
ಹೌದಾ? ಆಹಾ,
ಕಪಲ್ ಗುದ್ದಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಪಲ್ ಗುದ್ದಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಹೌದು.
ನಾ ಬಾಳ ಹಚ್ಚುಗೊಂಡಾಕಿ ಪಾದಳಲ್ಲು ಬಲು ದೂರ, ನಾ ಬಾಳ ಹಚ್ಚುಗೊಂಡಾಕಿ ಪಾದಳಲ್ಲು ಬಲು.
ದೂರ. ಏನ್ ಚಿನ್ನ ನೀನು ಇಂಪಾರ್ಟೆಂಟ್ ಜಾನಿ ಸೀನ್ಸ್ ಜೋಡಿ ಮೀಟಿಂಗ್ನಾಗಿದ್ದೆ. ಮುಂದಿನ ಪಿಕ್ಚರ್ ಹೆಂಗ್ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತೇಳಿ. ನೀನ್ ನೋಡಿದ್ರೆ ಒಂದ ಸೋನ ನಿನಗೆ ಮೂಡ್ ಬಂದ್ ಮಾಮ ಮಾಮ ಅನ್ನಕತ್ ಬಿಟ್ಟಿ. ನನಗೆ ಗೊತ್ತಾಗೈತಿ ನಿನಗ ಲವ್ ಮಾಡೋ ಮೂಡ್ ಬಂದತಿ. ಬಾ, ತಡ ಮಾಡೋದು ಬೇಡ. Love me or hate me ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಹೆಂಗದೀಪ ಬೋಸಡಿ ಮಗನ.
ಅದು ಕೊಡ್ತೇ ನಿನ್ನ ವಯಸ್ಸು ಅಂತದೈತಿ. ಮುತ್ತು ಕೊಡಕ್ ಬಂದ್ರ ಲಾಚನ ನಾಯಿ ನೆಕ್ಕಿದಂಗೆ ಮಾರಿ ನೆಕ್ಕದ್ಬಿಟ್ಟು ನಿಮ್ಮ ಅವ್ನು ಪಡ ಪಡ ನಿಮ್ಮ ಅವ್ನ ಬಗಲ ಕುರಾಗ್ಲಿ ನಿನಗೆ. ಹಿಂಗಡ್ಡ ಹಿಂಗ ಹಿಂಗ ಅಡ್ಡಾಡ್ಬೇಕು. ಮೌಲಾದಿ ಗಂಟ ಕಿತ್ತೆ ಯವ್ವ. ಪುಣ್ಯಾತ್ಲೆವ ಇಪ್ಪತ್ತು ಸಾವಿರ ರೊಕ್ಕ ಉಳಿಸಿದ್ ನಾನು. ಅದು ಎಟ್ಟು ಬರೀ ಆಪರೇಷನ್ ಮಾಡಿದ್ರು ಉದುರಿದ್ದಿಲ್ಲ, ಒಂದ ಹೊಡೆತಕ್ಕೆ ತೋ ಅದನ್ನ ನಾಷ್ಟ ಹಾಕತ್ ಮುಂಜಾನೆ ಅದ್ ನಿನಗ.
ಹೆಣ್ಮ ತಿನ್ನ ಬರ್ಗೆಟ್ ಬಂದಿ ಏನೋ
ಇಲ್ಲ ಹಂಗ್ಯಾಕೆ ಹೊಡಿದು ಬಿಡುದು ಮಾಡ್ತೀನಿ. ಮತ್ತೆ ದೂರ ಇರಕ್ಲೆ ಮಾಮ ಮಾಮ ಅತಿ ಸಣ್ಣಕ್ಕೆ ಬರೋಣ ಹಿಂಗ್ಯಾಕೆ ಸಣ್ಣ ಹುಡುಗರು ಸುಡ್ದಂಗೆ ಮಾಡ್ತಿ.
ಅಲ್ಲ, ಅತ್ತಾಗಿಂದ ಲಚ್ಚ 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 ನಾಯಿಗತ್ತೆ ಬೆನ್ನ ಹತ್ಕೋತ ಓಡಾಡ ಬರ್ತೀಯಲ್ಲ ನೀನು.
ಅದ್ರಾಗ ಏನು ತಪ್ಪೈತಿ? ವಯಸ್ಸು ಅಂತದೈತಿ. ಅದ್ರಾಗ ತಂಡಿ ದಿನ ಒಂದು ಹೆಣ್ಣ ಇದ್ದಲ್ಲಿ ಒಂದು ನಾಲ್ಕು ಗಣ್ಣ.
ಏಯ್,
ಅಲ್ಲ, ಅಡ್ಡಾಡ್ತಿರ್ತಾವು. ಆದ್ರೆ ಏನ ನಾವು ಈ ಪ್ರೀತಿ ಒಳಗ ಪವಿತ್ರವಾದ ಪ್ರೀತಿ ಅಂದ್ರೆ ನಾಯಿ ಪ್ರೀತಿ. ಯಾಕಂದ್ರೆ ಅವ್ರು ರೊಮ್ಯಾನ್ಸ್ ಮಾಡ್ಬೇಕಾದ್ರೆ ಒಂದ್ರ ಮಾರಿ ಒಂದು ನೋಡಂಗೇ ಇಲ್ಲ. I like it's dog loves.
ಭೋಸಳೆ ಮಗನೇ.
ಆರಾಮದನಪ್ಪ ಪಿಂಡ್ರಿ ಮಗನ, ತಿಂದೇನ ದೀಡ್ ಚಪಾತಿ ಅಬ್ಸಾವ್ ನೀ ಬೆಳ್ತಾನೆ ಇನ್ನು. ಹೆಂಗ್ ಮಾಡ್ತಿ? ಲವ್ ಮಾಡ್ತಿಲ್ಲ ನೀ ನಾನು.
ಅಲ್ಲ, ಯಾವ್ದ್ರ ಉದ್ಯೋಗ ಬಗ್ಸಿ ಕೆಲಸ ಮಾಡ. ನನ್ನಂತ ಹುಡುಗ್ಯಾರ ನಿನ್ನ ಲವ್ ಮಾಡ್ತಾರ, ನಿನ್ನ ಮದುವೆ ಅಕ್ಕಾರ.
ನಾ ಎಲ್ಲ ಉದ್ಯೋಗ ಮಾಡ್ಬೇಕು ತೊಕ್ಕ ನಾವು. ಆದ್ರೆ ಏನು ಮಾಡಲಿ, ನಂದು ಸ್ವಲ್ಪ ಶನಿ ದೋಷ ಐತಿ.
ಏನಾಯ್ತು?
ಬುಧವಾರ ದಿವ್ಸ ರಾತ್ರಿ ಹನ್ನೆರಡು ಸುಮಾರು ಹುಟ್ಟಿಲ್ಲ, ಸ್ವಾಮಿಗಳು ಹೇಳ್ಯಾರು ನನ್ನ ಕುಂಡ್ಯಾಗ ದೋಷ ಐತ.
ಆ ಏ ಗುಂಡ್ಲಿ
ಆ ಇದ್ರಾಗ ಅದು ಏನೋ ಕ್ಯಾಲೆಂಡರ್ ತೆಗೆದು ಏನೋ ತೆಗೆದು ನೋಡ್ತಾರ.
ಗುಂಡ್ಲಿ ಗುಂಡ್ಲಿ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾ, ಹಂಗ ಹೇಳಿದ್ರ ಅವರು. ಅದೇನೋ ತೆಗೆದು ನೋಡ್ತಾರ ನೋಡಿ, ಏನದು ಪಂಚಾಂಗ
ಗುಂಡ್ಲಿ
ಎಲ್ಲಿ ತಂದ್ರು ಇದನ್ನ? ದೀಡ್ ಚಪಾತಿ ಮೂಲ ಆದದ್ದು.
ನಿನ್ನ ಏಯ್
ಅದು ಪಂಚಾಂಗ ತೆಗೆದು ನೋಡಿದ್ರ ಅವರು, ನೋಡಪ್ಪ ಹಿಂಗೆ ಮಾಡಕ್ ಹೋಗ್ಬೇಡ, ನಿನ್ನ ಮದುವೆ ಆದಿಂದ ನೀವು ಉದ್ಯೋಗ ಹತ್ತಿ ಅಲ್ಲಿ ಮಟ್ಟ ನಿನಗೆ ಯಾವ ಉದ್ಯೋಗನೂ ದೊರಕಂಗಿಲ್ಲ ಅಂದ್ಬಿಟ್ರು. ನಾನು ಅವ್ರ ಮಾತು ಮೀರಿ ಬೇರೆ ಬೇರೆ ಕೆಲಸಕ್ಕೆಲ್ಲ ಹೋದೆ.
ಮೀರಿ ಹಾ,
ಆದ್ರೆ ಒಂದು ಕೆಲಸ ಸುದ್ದ ಇರ್ಲಿಲ್ವಿ. ಬರೇ ಹೋಗವ ಕಾಲ್ ಮರ್ಲೆ ಹೊಡ್ಸ್ಕೊಳವ ಬರವ, ಇದಾಗುದು ನಂದು.
ಈಗ ಯಾವ್ದು ಕೆಲ್ಸನೂ ಇಲ್ಲ.
ಅದು ಮೊನ್ನೆ ದವಾಖಾನೆ ಕಂಪೌಂಡರ್ ಕೆಲ್ಸಕ್ಕೆ ಹೋದೆ.
ಹಾ,
ಬರೀ ಹಾವು ಕಡ್ದ ಪೇಷಂಟ್ ಬರುವ ಅಲ್ಲಿ. ಒಂದನೇ ದಿವ್ಸ ಹಾವು ಕಡ್ದ ಪೇಷಂಟ್ ಬರ್ತಾವಿ, ಡಾಕ್ಟರ್ ದೊಡ್ಡದೊಂದು ಹಗ್ಗ ತೊಗೊಂಡು ಮೊಣಕಾಲಿ ಕಟ್ಟಿದ.
ಅಯ್ಯೋ ಅಯ್ಯೋ. ಹಾ ಅಪ್ಪಿ, ಹ್ಞೂ ಅಪ್ಪಿ.
ಎರಡನೇ ದಿವ್ಸ ಡಾಕ್ಟರ್ ಊರಾಗಿರ್ಲಿಲ್ಲ, ಮತ್ತೊಂದು ಪೇಷಂಟ್ ಬತ್ತು, ದೊಡ್ಡದೊಂದು ಹಗ್ಗ ತಂದು ಕುತ್ತಿಗೆ ಕಟ್ಟಿಬಿಟ್ನ.
ಹಾ,
ಪಗಾರ ಹೆಚ್ಚು ಮಾಡ್ತಾನೆ ಡಾಕ್ಟರ್ ಅಂದ್ರೆ ಕಾಲ್ಮರ್ಲ ಹೊಡೆದು ದವಾಖಾನೆ ಬಿಟ್ಟು ಹೊರಗೆ ಯಾಕೆ ಹಾಕಿದ ಅದು ತಿಳಿಯೋದು. ನೆನಸ್ಬೇಡ ಸುಮ್ಮಿರೋ ಮರ, ಮರ್ತನ್ ನಾನು ಎಲ್ಲಾರ.
ಆಮ್ಯಾಕ ಪಾಪ ಸತ್ತ ಹೋಗಿರ್ತೈತಿ ಬಿಡದ.
ಅದಕ್ಕೆ ಅದನ್ನು ಬಿಟ್ಟು ಬಿಟ್ಟೆ.
ಮತ್ತೆ ಯಾವ್ದು ನೋಡಕತ್ತಿ?
ಹೆಂಗೆ ಆ ದೀಪಾವಳಿಯಾಗ ನಾಲ್ಕು ದಿನ ರಕ್ಲಿ ಅರ್ಬಿ ಅಂಗಡಿಯವ್ರು ಒಂದು ಗಂಟು ಬಿದ್ದು ಬಿಡ್ತಾರೆ, ನಮ್ಮ ಕಡೆ ಬರ್ರಿ ಕೆಲ್ಸಕ್ಕೆ, ನಮ್ಮ ಕಡೆ ಬರ್ರಿ ಅಂತೇಳಿ.
ಹಾ
ಯಾಕಂದ್ರೆ ಗಿರ ಹಾ ಇದು ಇದು ಬೇಕಣ್ಣ ಅವನು ನೋಡ ನೋಡು ಹಿಂಗಿರ್ಬೇಕು ಎಂಟ್ರಿ ಅಂದ್ರೆ. ಅದು ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋದ್ ನಾವೇ.
ಹ್ಞೂ ಅಪ್ಪಿ.
ಅದು ದೀಪಾವಳಿ ಎಲ್ಲ ಬರೇ ಹೆಣ್ಮಕ್ಳು ಬರೋರು, ಸೀರೆ ಕಿತ್ತಾಕ್ಯಾರು. ಅದ್ರಾಗ ನೀನಂತ ಕೊಬ್ಬಕ್ ಬಂದಳು. ದೊಡ್ಡವ್ರು ಹೇಳಿದ ಒಂದು ಮಾತು ನೆನಪಾತ್ ನನಗೆ.
ಬಂದಳು. ಏನದು?
ಅದು ನೀರಾಗ ಎಮ್ಮಿ ಬಿಡಬಾರ್ದತ್ತ, ಅರ್ಬಿ ಅಂಗಡಿಯಾಗ ಹೆಣ್ಮಕ್ಳನ್ನ ಬಿಡಬಾರ್ದ.
ನೀ ಸುಮ್ಮನಿಂದ್ರ ಹಂಗ್ಯಾಕ್ ಮಾಡಕತ್ತಿ?
ಅದು ಸ್ವಲ್ಪ ನನ್ಗೆ ಇವತ್ತ
ಹ್ಞೂ ಇವತ್ತ
ಅವ ನಾನು ಮಾಸ್ಕ್ ಹಾಕೊಂಬರಕ್ ಹೋಗಿದ್ದವ,
ಆ
ನಿನಗೆ ಗೊತ್ತಿಲ್ಲ ಅದು. ಸರ್ಪ ಒಂದು ಮನೆ ಹೊಕ್ಕಿ ಸುಮ್ಮನೆ ಮಲಗಿದೆ, ಆದ್ರೆ ಅದು ಯಾರನ್ನೂ ಕಚ್ಚದು. ಯಾಕೆ?
ಯಾರನ್ನೂ ಕಚ್ಚಲಿಲ್ಲ ಅದ.
ಅರ್ಥ ಅರ್ಥ
ಮುಧೋಳ ನಟರಾಜ್ ಮೂವ್.
ಆಯಾ ಮಣ್ಣು ಹಾಕಿ ಹಾವಿಗೆ ಪಾಪ ಗ ಮಣ್ಣು ಹಾಕ್ಬಿಟ್ಲ ಆಕಿ.
ಮತ್ತ ಏನಾಯ್ತು?
ಅದಕ್ಕೆ ಅದು ಇಪ್ಪತ್ತೆಂಟು ಸೀರೆ ಕಿತ್ತಾಕಿದ್ರು. ಲಾಸ್ಟಿಗೆ ಒಂದು ಮಾತು ತಳಕಿ, ಏಳ್ದೊಂದು ಸೀರೆ ತಗೊಂದಳೆ, ಇದ್ರಾಗ ತೂತ್ ಗಿತ್ತಿದ್ರ ಮಾಲು ವಾಪಸ್ ಅಂದಳಕಿ.
ಏನಂತ?
ನನಗೂ ಸೆಟ್ ಬತ್ತ, ಅವ್ ಹೊಡೆ ಹಚ್ಚ ಅವನು ಅವನು ಆಯ್ತು ಬೆಳತಾನ ಇದನ್ನ ಮಾಡೋನು ಒಟ್ಟ. ನೀವು ಒಬ್ಬ ಅಲ್ಲಿ ಪಟಾಗಸಿ ಹಚ್ಚು, ನಾ ಇಬ್ರು ಇಲ್ಲಿ ಒಯ್ಕೋತೀವಿ.
ಅಟ ಹೇಳಪ್ಪಿ ಹೇಳಪ್ಪಿ.
ಅಲ್ಲವೇ
ನೀವು ಹೊಡೆದ ಅಂದ್ರೆ ನಿಮ್ಮ ಅವು ನಾನು ನಿನ್ ಮಾಡ್ಸಿ ಮತ್ತೆ ಯಾಕೆ ಹೊಡುತ್ತಿ?
ಏಯ್
ಆಂಬುಲೆನ್ಸರ್ ತಂದು ನಿಂದ್ರಸ್ತೀನಿ ಗಪ್ ಮಗಲ. ಈ ನಮ್ಮನೆ ಹೊಡೆದು ಏನಾರು ಮಾಡಿದಂದ್ರೆ ಏನು ಮಾಡಿ ಸೀದಾ ಮಾಡಂಗ. ಆ ಈಗ ಬತ್ ನೋಡ್ ಬನ್ನಿ. ಅದು ಸೀರೆ ತಗೊಳ್ಳೋ ಮಟ್ಟ ತಗೊಂಡಾಳ ಅವೇ.
ಹ್ಞೂ ಅಪ್ಪಿ.
ಸಣ್ಣ ಹುಡುಗಿಗೆ ಏನು ಅನ್ಬೇಕಾಕಿ?
ಏನಂದ್ರು
ಇದ್ರಾಗ ತೂತ್ ಗೀತಿದ್ರ ಮಾಲ್ ವಾಪಸ್ ಅಂದಳಾಕಿ. ನನಗೂ ಸಿಟ್ಟು ಬತ್ತು, ತಗೊಂಡ್ ಹೋಗ ಯವ್ವ ಸೀರೆ ತೂತಾರ ತೋರಿಸು, ಸೀರೆನ ಫ್ರೀ ಒಯ್ಯ ಅಂದ್ಬಿಟ್ಟೆ.
ನೋಡಲ್ಲಿ.
ಆಕಿ ಏನ್ ತಿಳಿತೇನ, ಚಪ್ಪಲ ಬಾಯಾಗ ತುರಿಕಿ ನೆತ್ತಾಗ ತೆಗೆದಳ.
ಏ ವಿಟ್ಯಾ, ನಿಮ್ಮ ಅವನು ಏನೋ ನೀನ್ ಡೇರಿಂಗ್ ಮೆಚ್ಚಬೇಕು ಯಪ್ಪಾ ನಮ್ಮ.
ಏನ್ ಡೇರಿಂಗೋ ನಿಂದು, ಮೆತ್ತಬೇಕು ಅವನಿಂದ.
ತಗೋ ಕಾಲ್ಮರಿ ತಗೋ. ಹಂಗ ಬಡದ್ರ ನನಗೂ ಬಡಸ್ಕೊಂಡಂಗ ಹಂಗಂಗಿಲ್ಲ, ನಿನಗೂ ಬಡ್ದಂಗ ಆಗೋದಿಲ್ಲ. ತಂಡಿ ಬಿಟ್ಟು ಹೋಗಂಗ್ ತಲೆ ಚೊಪ್ಪಳುದ್ರ ಹಂಗ ಹೊಡೆದ್ ಬಿಡ ಅವನು.
ತೋ ತೋತ್ ಅನ್ಬಾರ್ದಪ್ಪ ಹಂಗೆಲ್ಲ.
ಹಾ ಏನ್ ಅನ್ಬೇಕು?
ಡ್ಯಾಮೇಜ್ ಆಗಿದೆ, ಡ್ಯಾಮೇಜ್ ಆಗಿದೆ.
ಡ್ಯಾಮೇಜ್ ಅಲ್ಲ, ಡ್ಯಾಮೇಜ್ ಆತ. ನಾವು ಹೆಂಗದ ಅವ್ನು ಎಂಟು ನಂಬರ್ ಪುಲ್ಕೇಶಿ ಮ್ಯಾರಕಿ ಡ್ಯಾಮೇಜ್ ಅನ್ಬೇಕು, ಡ್ಯಾಮೇಜ್.
ಏ ನೆನಕ್ಕೆ ಸುಮಗುಣೆ ನಾ ಬೆಂಡೆಕಾಯಿ ತುರುಕ್ಲಿ.
ಹ್ಮ್ ಪ್ರಾಯಾಗಿ ಹೊರಗೆ ಬರ್ತತ್ತಾಳ, ತುರ್ಕ್ ಹೀಟ್ ಹೆಚ್ಚಾಗೈತಿ. ಹೊಳ್ಳಿ ಬಂದು ಸ್ನ್ಯಾಕ್ಸ್ ಹಾಕತ್ ಮ್ಯಾಗ ಉಪ್ಪ ಖಾರ ಉದುರ್ಸಿ
ನೆಕ್ಕ ನೆಕ್ಕ ರೂಢ ಆಯ್ತು ನೋಡ್ಲಿ ನಿನಗ.
ಕಾಯಂ ನಿನ್ನ ತರ ತಿನ್ನಿಸ್ ರೂಢ ಆಯ್ತು ನನಗೆ. ಹಂಗದ ಅಂತ ತಿಂದು ತಿಂದ ಎಮ್ಮೆಗಳು ಚವರಿ ಎಮ್ಮಿ ಮವಳಿ ಎಮ್ಮೆಗಳು ಎಲ್ಲಿ ತಂದಿನ ಗ್ವಾಂಡೆ ಗಿಂಡೆ ಕಟ್ಕೊಂಡು ಮಾನಿ ಇದು ಹಬ್ಬದ ತಯಾರದು ಟ್ಯಾಕ್ಟರ್ ಆಗ್ಯಾಳ ಗ್ವಾಂಡೆ ಗಿಂಡೆ ಕಟ್ಕೊಂಡು ಹಂಗೆ ನೀವು ಒಂದೀಟ್ರ ನಿಮ್ಗರ ಚಂದ ಕಾಣ್ತಾಳ ಆಕಿ.
ಹೊಡಮ ನಿನಗ ನೀನು. ಏಯ್ ಹೋಗ್ಲಿ ಬಿಡು, ಲವ್ ಮಾಡಿ ಲವ್ ಮಾಡ್ತಿ ಯಾಕೆ ಬೆನ್ನತ್ತಿ ನೀನು? ಹೋಗೋದು ಹೋಗಿ ಹೊಣ್ಲಿ ಮಾನ ಮರ್ಯಾದೆ ಏಟ್ ಎಲ್ಲ ಬಿಟ್ಟ ನಿಂತೀನಿ ನೀನು ಅವ್ರ ಜೊತೆ.
ಹಾಂ ಅವು ತ ಇವ್ ಕೊಟ್ಟನಲ್ಲ ಕಪ್ಪಲ್ ಗುದ್ದಿ ಗೋಪ್ಯಾಗ ಕೊಟ್ಟನ ಅವ್ನು ಅವ್ನು ಕೊಟ್ಟು ಬಿಟ್ಟು ಅವ್ನು. ಯಾಕಂದ್ರೆ ಅವ್ನು ಒಂದು ಸ್ವಲ್ಪ ಕಡಿಮೆ ಆಗಿದ್ದು, ಅವ್ ಇನ್ನೂ ಲಗ್ನ ಮುಹೂರ್ತ ಇಲ್ಲ, ಅದ್ರ ಮೂರು ವರ್ಷಕ್ಕೊಮ್ಮೆ ಅವ್ರ ಮದುವೆ ಇಲ್ಲ ಏನು ಮಾಡಿದ್ರು ಬ್ಯಾಡಪ್ಪ, ಮತ್ತೆ ನಿನ್ನ ಸಂಬಂಧ ನನಗೆ ಸಾಕಾಗೈತಿ, ನೀ ಒಟ್ಟು ನಂದು ಒಟ್ಟು ತಗೋ, ಆದ್ರೆ ನೀ ಮದುವೆ ಆಗಿ ಆರಾಮಿರತ್ತೆ ಅಂತ ಕೊಟ್ಬಿಟ್ಟು ನಾವು.
ಏನಕ್ಕೆ ಅಲ್ಲಿ ಕಣ್ ತೆಗೆದು ಮಾತಾಡೋ ಇಟ್ಟಿಯ?
ಮತ್ತು ಇವೇನು ಮೂಗನ ನಾವು ಉಳಿದನ. ಏ ಆನಂದಣ್ಣ, ಏ ಒಂದು ಕಾರ್ ಗಾಡಿಯಾರ ಹೇಳೋ ಮರ್ರೆ ನನಗೇನು ಇರ್ಲಿಕ್ಕೆ ಸಾಯ್ ಹೊಡುತ್ತಾಳೆ ಈಕಿ.
ಯಾಕೋ
ಮತ್ತೊಂದು ಎರಡು ಸಲ ಏನಾರು ತರಿಸಿಡಿ ಎಕ್ಸ್ಟ್ರಾ, ಇಲ್ಲೇ ಇದೆಯಾ ಕ್ಲೋಸರ್ ತಂದು ಹಚ್ಬಿಡಿ ಇಲ್ಲಿ.
ಲವ್ ಮಾಡತ್ ಬೆನ್ನ ಹತ್ತಿ ನನಗೋಸ್ಕರ ಏನಾರ ಮಾಡಿಯ ನೀನು?
ಮಾಡ್ತನಾವ ಈಗ ತೊಡೆ ದಿವ್ಸ ಖರ್ಚಿಗೆ ರೊಕ್ಕಿಲ್ಲ, ಹಿಂಗ್ಯಾಕೆ ಆಡಕತ್ತೀನಿ ನೀನು? ಹಕ್ಕಿ ಇದ್ದ ಟೈಮ್ನಾಗ ನಾಲ್ಕು ತೊಲಿ ಚೈನ್ ತಳಿ ಹಾಕ್ಯಾಳ, ನೀನು ಈಗ ಏನಾರ ಮಾಡಿ ಏನಾರ ಮಾಡಂದ್ರೆ ಏನು ಖರ್ಚಿಗೆ ರೊಕ್ಕ ಇರ್ಲಾರ್ದ ಏನು ಮಾಡ್ತಾರ? ತ್ವಾ ಆಕಿ ಮಗ್ಲ ಮನೆ ಕೇಳ, ಆಕೆ ತಗೊಂಡ್ ಏನು ಮಾಡಾಕಿ ದಂದ ಅಲ್ಲದು.
ಯಾರಿಗೆ ಹಾಕಿ ಬಂದ್ಯೋ? ಓ ಇದನ್ನೊಂದು ದಂಧ ನಡ್ಸಿ ಏನೀಗ ಇತ್ತಿತ್ಲಾಗ?
ಮತ್ತು ನೀ ಲವ್ ಮಾಡಲಿಲ್ಲ, ಅದಕ್ಕೆ ಮಗ್ಲ ಮನೆಗೆ ಲವ್ ಮಾಡಿದ್ನೇವಿ. ಅದು ದೊಡ್ಡ ಸುದ್ದಿ.
ಯಾಕೋ
ಮೊನ್ನೆ ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ತಿ, ಅವ್ರ ಅವ್ ಬಣದ ಹೊಡೆದಳು, ನನಗೇನು ಬೇಜಾರಾಗಲಿಲ್ಲ.
ಬೇಜಾರಾಗ್ಲಿಲ್ಲ.
ಅವ್ರ ಅಪ್ಪ ಬಂದು ಕಾಲ್ಮರ್ಲಿ ಹೊಡೆದ, ನನಗೆ ಬೇಜಾರಾಗಲಿಲ್ಲ. ಆದ್ರೆ ನನಗೆ ಒಂದ ಬೇಜಾರಾತು, ಆಕೆ ಗಂಡ ಬಂದು ಯಾಕೆ ಹೊಡಿಬೇಕಾಗಿ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ನೀವೆಲ್ಲ ಚಪ್ಪಾಳೆ ಹೊಡೆದ್ರ ನಾವು ಚಪ್ಪಾಳೆ ಹೊಡೆದ ಕೈ ಬಿಟ್ರು. ಯಾಕಂದ್ರೆ ನಾನು ಹೋಗಿ ಹೋಗಿ ಅವನವ್ನು ಬಿ ಎಸ್ ಫೋರಿಗೆ ಗಂಟು ಬಿದ್ದಿದ್ನಿ.
ಓ ಅಂಟಿಲವರ ನೀನು?
ಎಸ್, ಮತ್ತು ಹುಡುಗಿಯರಿಗೆ ನಾಲೆಜ್ ಕಡಿಮೆ ಆಗ್ಬೇಕು, ಮತ್ತು ನಿಮಗೆ ಲಿಪ್ಟಿಕ ಪೌಡ್ರ್ ನಾವು ಕೊಡಿಸಿ ಸಾಯ್ಬೇಕು. ಆಂಟಿಗಳು ಲವ್ ಮಾಡಿಬಿಟ್ರೆ ಮತ್ತು ಅವ್ರ ಟಿಮ್ಮಲ್ಕ ಸೆರೆ ಕಟ್ ರೊಕ್ಕ ಕೊಟ್ಟು ನಡೆಸ್ತಾರೆ. ನಿಮ್ಮನ್ನೇನು ಸುಡುದೈತಿ ಎಲ್ಲ ನೀವು ನಮ್ಮ ನಮ್ಮ ಮಣ್ಣ.
ನನಗೋಸ್ಕರ ಏನ್ ಮಾಡಿ ಹೇಳ?
ಮಾಡ್ತಾನಾಳ ಕೊಂಡತ್ನಾಳ.
ಏನ್ ಕೊಂಡಿಸ್ಕೊಟ್ಟಿ?
ಈಗ ತಾಜ್ ಮಹಲ್ ಕಟ್ಟ್ಯಾರ, ಪ್ರೀತಿಗೋಸ್ಕರ ಗೋಳ್ ಗುಮ್ಮಜ್ ಕಟ್ಟ್ಯಾರ. ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ ನೀವು ಹೂ ಅಂದ್ ನೋಡು, ಈ ಊರಾಗ ಬಸ್ ಸ್ಟ್ಯಾಂಡ್ನಾಗ ಒಂದು ನಾಲ್ಕು ಪೈಖಾನೆ ಕಟ್ಟಿ ಬಿಡ್ತಾನೆ.
ಆ ಪಾಯ್ಕಾನಿ ಯಾಕೋ?
ಯಾಕಂದ್ರ ಉಪಯೋಗ ಆಗೋದು ಕಟ್ಬೇಕನ್ನೋದು. ತಾಜ್ ಮಹಲ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಐತೆ ಅದು?
ಇಲ್ಲ
ಗೋಳ್ ಗುಮ್ಮಜ್ ಕಟ್ಟ್ಯಾರ, ಯಾರಿಗಾರ ಉಪಯೋಗ ಐತೇನು?
ಇಲ್ಲ.
ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನಸ್ತಾರೆ, ಎಷ್ಟು ದೊಡ್ಡದೈತಿ, ಎಷ್ಟು ಹಸನ್ ಇಟ್ಕೊಂಡಾಳ. ಹದಿನೈದು ದಿವ್ಸಕ್ಕೊಮ್ಮೆ ಪಿನಾಯಿಲ್ ಹಚ್ಚಿ ಬ್ರಷ್ ಆಡಿಸಿ ನೀರು ಬಾಸಿ ಬಿಡೋದು ನೋಡು.
ಹ್ಮ್, ಅದ್ರ ಮುಂದೊಂದು ಕುರ್ಚಿ ಹಾಕು, ಕೈಯಾಗ ಬಡಿಗೆ ಕೊಡು, ಐದು ರೂಪಾಯಿ ಇಸ್ಕೊತನ ಒಳಗ್ ಕಳಿಸ್ತಾನೆ, ಐದು ರೂಪಾಯಿ ಇಸ್ಕೊತನ ಒಳಗ್ ಕಳಿಸ್ತೀನಿ.
ಹುಚ್ಚಿದೆ ನೀ. ಹತ್ತು ರೂಪಾಯಿ ಈಗ ಬಡಿಗೆ ಕೊಡ್ತನ, ಹಂಗ ಬಾಗ್ಲ ಬಡೋದು ಹೇಳ್ರಿ, ಮನೆಗೆ ಹೋಗಿ ಮಾತಾಡಕ್ತ್ರೆ ಇಲ್ಲಿ ಎಲ್ಲ ಮಾತಾಗೀತ ಹೇಳಂಗಿಲ್ಲ, ಇಲ್ಲ ಲವ್ ಹೇಳ್ರಿ ಅನ್ನೋದ್ನಿ. ಯಾಕಂದ್ರೆ ಹೆಣ್ಮಕ್ಳಿಗೆ ಮಾತು ಅಲ್ಲೇ ಬರ್ತಾವ. ಹ್ಞೂ, ಗಂಡ್ಮಕ್ಳಿಗೆ ಮಾತು ಬರ್ಬೇಕು ಬಾರ್ ಅಂಗಡಿಯಾಗ, ಹೆಣ್ಮಕ್ಳು ಮಾ ಮಾತು ಬರ್ಬೇಕು ಅದ ಜಾಗದಾಗ. ಮನ್ ದಾರಿ ಹಿಡ್ದು ಹೊಂಟಿದ್ದು ಆನಂದನ ನಾನು ಕ್ಲೋಸರ್ ತೊಗೊಂಡ ಇಬ್ರು ಕೂಡ ಮಾತು ಎಬ್ಸಿದ್ರು.
ಏನಂತ?
ಕಲ್ಲವ್ವ ಸಂಜೆಗೆ ಏನು ಮಾಡಿ ಅಕ್ಕಿ ಹತ್ತಿದ್ದಳ, ಈಗ ಮಲ್ಲವ್ ಹೇಳಾಕ್ತಿದ್ದಳು, ಏನಿಲ್ಲವ್ವ ಅಳ್ಳಕಂದ್ ಮಾಡಿ ಬಂದು ನೀನು ಗಟ್ಟಿ ಅಂದ್ ಮಾಡು.
ಹ್ಞೂ,
ಏನು ಗಂಡ ಅಳ್ಳಕಂದ್ ತಿಂದೋ ಏನು ಗಟ್ಟಿ ಅಂತ ತಿಂದೋ ಅದು ತಿಳಿವಲ್ಲ. ಏನಿರ್ಬೇಕದು ಅಳ್ಳಕಂದು ಗಟ್ಟಿ ಅಂದು?
ಅಟ್ಟು ಗೊತ್ತಾಗಂಗಿಲ್ಲ ನಿನಗ.
ಇಲ್ಲ, ಏನದು?
ಸಾರ
ಓ, ಅಳ್ಳಕಂದ್ ಸಾರು, ಗಟ್ಟಿ ಅಂದು ಪಲ್ಯ.
ಪಲ್ಯ, ಆ ಬ್ಯಾಳೆ ಪಲ್ಯ ಸಾರ
ಮತ್ತು ಈ ಒಡವಡ್ಕಂದ್ ಹಿಟ್ಟಿನ ಜುನುಕನ
ಅದ. ಹ್ಞೂ, ಜುನಕ ರೂಢಾನ ಐತಿಲ್ಲ ನಿನಗೆ, ಇನ್ನೇನು ಹೇಳಕ್ಕಾಗಂಗಿಲ್ಲ.
ನೀ ಕಾಯಂ ತಿತ್ತಿಲ್ಲ ಅದ.
ಆ ನಿನಗೆ ತಿನಿಸು ರೂಢಾಳ ನನಗೂ.
ಹ್ಞೂ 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 ಈಗ ಪೈಖಾನೆ ಕಟ್ಟಿ ಉಪಯೋಗ ಮಾಡಿಬಿಡ್ತೀನಿ. ಏನು ಮಾಡ್ತೀನಿ, ಹೆಂಗೆ ಮಾಡ್ತೀನಿ ಹೇಳು. ಈಗ ಲವ್ ಮಾಡ್ತೀನಿ ನೀ ನನ್ನ?
ನಾ ಮಾಡಂಗಿಲ್ಲ.
ಹಂಗೆ ಮಾಡ್ಬೇಡ ಮರ. ಇಪ್ಪ
ನನಗೋಸ್ಕರ ಒಂದು ತಿನ್ನಕ್ರ ಕೊಡಿಸಿ ನನಗೆ ಜಾತ್ರೆ ಆಗದು.
ನೀ ಮರಗಬೇಡ, ನಿನ್ನ ಮರಗಸಂಗಿಲ್ಲ ನಾ. ನೀ ನಿನಗೇನು ತಿನ್ನಕ್ ಬೇಕಿಲ್ಲ ಈಗ? ನಡಿ.
ಆ
ಅವ್ನು ನೀವು ನಿನ್ನೆ ಒಂದು ಹೋಟೆಲ್ ತೆಗ್ದಾರಲ್ಲ ಎಲ್ಲಿ ಮಾಲಿಂಪುರದಾಗ ಮೇನ್ ಸರ್ಕಲ್ನಾಗ ವಡಾನ ಮಾಡ್ತಾನಲ್ಲ ಅವ.
ಆ
ಬಟ್ಟ ಅದಾನ, ಬಟ್ಟ ಬಟ್ಟ ಇಲ್ಲ ಅವಂಗ.
ಬಟ್ಟೆ ಇಲ್ಲ, ಬಟ್ಟೆ ಇಲ್ದ ಮತ್ತೆ ಹೆಂಗ್ ವಡ ವಡ ಹೆಂಗ್ ಮಾಡ್ತಾನ?
ಭಾರಿ ಭಾರಿ ವಡ ಮಾಡ್ತಾನವ. ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ. ಆದ್ರೆ ನಾವು ತೂತ್ ಹೆಂಗೆ ಹಾಕ್ತಾನ ಅದು ತಿಳಿವಲ್ಲ. ಹಿಂಗ ಏನು ಸ್ಯಾಂಡ್ಗೆನ ಹಿಂಗೆ ಹಾಕಕ್, ಹಿಂಗೆ ಹಾಕಿದ್ರೆ ಹಿಟ್ಟು ಮಾರಿ ಸುಡ್ತದ ನಾವು ಪಟ್. ಯಾಕೋರ ತೂತ ಹಾಕಿರ್ತಾನವ ಅವ.
ಥೂ,
ಹೆಂಗ ಹಾಕ್ತಿರ್ಬೇಕವ?
ಅದ್ನು ಅಲ್ಪನ ಪುಳಿಯೋಗರೆ ತಿನ್ನ.
ಮನ್ ನಾವು ಪುಳಿಯೋಗರೆ ಹ್ಞೂ ಕಮ್ಮಂದ ಬೇಕ ನಿನಗೂ ಮತ್ತು ಎಮ್ ಟಿ ಅಂದ್ರೆ ಪುಳಿಯೋಗರೆ ತೇಟ್ ಅಮ್ಮ ಮಾಡಿ ತರಾನಿ ತಿನ್ನು.
ಆ
ಹಾಲ ಮೊಸರು ಹಾಕೊಂಡು ಮಜ್ಜಿಗೆ ಹಾಕೊಂಡು ಕಾಚಿ ಪಿಚ್ಚಿ ಕಲಿಸಿ. ಹಾಂ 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 ನಕ್
ಅದ್ನು ಅಲ್ಪನ ಪಿಜ್ಜಾ ತಿತ್ತಿನ, ಪಿಜ್ಜಾ ಬರ್ಗರ್ ಪಿಜ್ಜಾ ಬರ್ಗರ್
ಪಿಜ್ಜಾ ಭಾರಿ ಇರ್ತತ್ಲೆ ಪಿಜ್ಜಾ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದೆ. ಎಂಟು ಹೋಳು ಮಾಡಿಬಿಡ್ದು ಆರ್ಡ್ರ್ ಕೊಟ್ಟ ಹಂದಿಗೆ ಸಣ್ಣ ಮುಂದೆ
ಯಾ ನಾವಲ್ಲಿ ಪಾನಿಪುರಿ ತಿನ್ನ ಪಾನಿಪುರಿ.
ಪಾನಿಪುರಿ ಅದ್ರಾಗ ಉಪ್ಪ ಗಿಪ್ಪ ಹಾಕೋದು ಬಿಟ್ಟಾರ ಅವ್ರು. ನೋಡಿಲ್ ನೀ ಪಾನಿ ಒಳಗೆ ಯಾಕಷ್ಟು ರುಚಿ ಇರ್ತದಂತೇಳಿ. ಅದ್ರಾಗ ಎಲ್ಲಾ ಥರ ವಿಟಮಿನ್ ಸಿ ಡಿ ಎಲ್ಲ ಇರ್ತಾವ ಅದ್ರಾಗ.
ಓ
ಹ್ಮ್ ತಿನ್ರಿ ಅಂತಾವ. ಯಾಕಂದ್ರ ಅವು ಅಪ್ಪ ಮನ್ಯಾಗ ಕಷ್ಟಪಟ್ಟು ರೊಟ್ಟಿ ಪಲ್ಯ ಮಾಡಿ ಇಟ್ಟಿರ್ತಾವ ನಿಮ್ಮ ಹೆಣಕ್ಕೆ, ಅಂಥವೆಲ್ಲ ಬಿಡ್ತಾವ. ಪಿಜ್ಜಾ ತಿನ್ನೆ, ಬರ್ಗರ್ ತಿನ್ನೆ, ಅದು ತಿನ್ನೆ, ಇದು ತಿನ್ನೆ, ಅದಕ್ಕೆ ಬಾತಿರಿ ಹಿಂಗೆ ಉಬ್ಬು ಬಾತಂಗ.
ಇನ್ನೇನ ಅದಕ್ಕ ಇಟ್ಟು ಬರಗೆಟ್ರ ಅಂತ ಹೇಳಿ ನೋಡಿ ಎಲ್ಲ ಗೌರ್ಮೆಂಟ್ದವ್ರೆಲ್ಲ ಎಲ್ಲ ನಮಗ ಮಾಡಿಬಿಟ್ಟಾವ್.
ಹ್ಮ್ ಹೀ
ಅದನ್ನ ಇದನ್ನ ತಿನ್ನಿಸಿ ಕೊಡ್ಸಂತ ಹೆಂಗ ಮಾತಾಡ್ತಾವ ನೋಡಿವ.
ಏನ್ ಮಾಡ್ಯಾರ ಗರ್ಮೆಂಟ್ ತರ ನಿಮ್ಗೆ
ಬಾ ಹೇಳ್ತೀನಿ. ಸವಲತ್ತ ಹಾ ಎರಡೆರಡು ಸಾವಿರ ರೂಪಾಯಿ ಬಸ್ ಚಾರ್ಜ್ ಫ್ರೀ.
ಸವಲತ್ತ? ಈ ಮುಂದಿನ ಇಲೆಕ್ಷನ್ ಬರ್ಲಿ, ನಾವು ಗಂಡ್ಸ್ ಗಂಡಸರು ಒಗ್ಗಟ್ಟಿರ್ಲಾರ್ದಕ್ಕೆ ಹಂಗಾಗೈತಿ.
ಯಾಕೋ
ಆದ್ರೆ ಈ ಸಲ ಎಲ್ಲ ಗಂಡ್ಮಕ್ಳಿಗೆ ಬುದ್ಧಿ ಭೇಟಿ ಆಗೈತಿ. ಯಾಕಂದ್ರೆ ಇಲೆಕ್ಷನ್ ಬಂದ್ರೆ ಪ್ರಚಾರ ಮಾಡಿ ಅಂಗಿ ಹರ್ಕೊಳ್ಳಾರ ನಾವು, ಅವ್ರು ಆರಿಸ್ ಬಂದಿನ ಸವಲತ್ತು ತಗೊಳ್ಳಾರ ಇವರು. ಮತ್ತೆ ನೀ ಸಲ ಇಲೆಕ್ಷನ್ ಬರ್ಲಿ, ನಾವು ಎಲ್ಲ ಗಂಡಸರು ಒಗ್ಗಟ್ಟಕ್ಕೆ ಹಾಕಿರ್ಲಪ್ಪ.
ಬರ್ಲಿ.
ಹಾ ಆಗ್ರಿ. ಅಲ್ರಿ, ಪ್ರಚಾರ ಮಾಡಿದಾರ ನಾವು ಆರಿಸ್ ಬಂದಿಂದ ಇವ್ರಿಗೆ ಎರಡ್ ಸಾವಿರ ಪಗಾರ ಮಾಡಿದ್ರು, ಮತ್ತೆ ಬಸ್ ಚಾರ್ಜ್ ಫ್ರೀ ಮಾಡಿದ್ರು, ಮತ್ತೆ ಇವ್ರಿಗೆ ಬಸ್ರಾದ್ರ ಆರ್ ಸಾವಿರ ರೂಪಾಯಿ ಕೊಡ್ತಾರ.
ಹ್ಮ್
ಬಸ್ರ ಮಾಡಿದಾಗ ಯಾವಾರ ಹತ್ತು ರೂಪಾಯಿ ಕೊಟ್ಟನ? ಒಬ್ಬರಿಗಾರ ಜಮಾ ಆಗ್ಯಾವ? ವಿಚಾರ ಮಾಡ್ರಿ. ಅದಕ್ಕೆ ನಾಳೆಗೆ ನಾನು ಜೋಡಿ ಬರ್ರಿ, ಎಲ್ಲಾರು ಕೂಡಿ ಮನವಿ ಪತ್ರ ಸಲ್ಸುನು. ನೋಡ್ರಿ, ಅವ್ರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ರಿ, ಆದ್ರೆ ನಮಗೂ ಜೋಕ್ಮಾರ ಪಿಂಚಣಿ ಅಂತ ಒಂದು ಹದಿನೈದು ನೂರು ರೂಪಾಯಿ ಕೊಡ್ರಿ.
ಜೋಕ್ಮಾರ್ ಪಿಂಚಣಿ ಅಂತದು ಇದು ಗೃಹಲಕ್ಷ್ಮಿ.
ನೀವ್ಯಾರು? ಮತ್ತು ನಾವು ಜೋಕ್ಮಾರ್ಗಳು ಕೊಡ್ಲಿ ಬಿಡು, ನಮ್ಗೊಂದು ಹದಿನೈದು ನೂರು. ಅದನ್ನ ಕೊಟ್ರೆ ಅವನು ನಿಮ್ಮ ನಳ ನಮ್ಮ ನಳಗಲ್ಲ ಹಚ್ಚಿಬಿಟ್ಟಾರ. ಅಲ್ರಿ, ನಾವು ಬಚ್ಚಾರ ತೆಗಿಸಿ ನಾವು ನಾಯಿಗತ್ತೆ ಹಿಂಗೆ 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 ನಾವು ಜೋತ ಬೀಳ್ಬೇಕು. ಇವರು ಬ ತೋರ್ಸೋದು ಆಧಾರ್ ಕಾರ್ಡ್ ತೋರಿಸಿ ಕೂತಿರ್ತಾರೆ. ಹಿಂಗೆ ಅಗದಿ ಇವ್ರಿಗಾರ ಕಮ್ಗ ಕುರ್ಚಬೇಕು. ಒಂದು ಈಟ್ ಏನಾರ ಒಂದು ಈಟ್ ಜಾಗ ಸಿಗ್ಲಿಕ್ಕೆ ಮೈ ಮೇಲೆ ಬಿದ್ದು ಐ ಸರಿ ಹೆಂಗಸರ್ನಾರ ಕಂಡತಿಲ್ಲ ಇದು ಮೊಲ್ಲ ಮೈ ಮೇಲೆ ಬೀಳ್ತತಲ್ಲ ಇದು. ನಾವ್ ಹಂಗ ಇಲ್ಲ ಅಲ್ರಿ ಅಕ್ಕಾರ, ತಪ್ಪಾಗೈತ್ರಿ ಅಕ್ಕಾರ ನಾವು ಅನ್ಬೇಕು. ಐ ಸರಿ, ಇವ್ ನಾವು ಪುಣ್ಯಕ್ಕ ಬಸ್ ಹೊಡ್ಯಾರಂಗಿಲ್ಲ ಇವ್ರು. ಹೊಡ್ಯಾಂಗಿದ್ದಿದ್ರ ಡ್ರೈವರ್ನ ಕಂಡಕ್ಟರ್ ಮೊದ್ಲ ಕಂಟ್ಯಾಗ ಹೋಗೋದು ಹೋಗ್ಬಿಡ್ತಿದ್ರು ಅವ್ರು ಬಸ್ ತಗೊಂಡು. ಏನೋ ಎತ್ಲಿ.
ನೀನು ಏನಾಯ್ತ್ಲಿ?
ಹ್ಮ್ ಏನ್ ದೊಡ್ಡ ನೀವ ಕಷ್ಟಪಟ್ಟಿರ್ತೀರಿ, ನಾವೇನು ಕಷ್ಟಪಟ್ಟಿರಂಗಿಲ್ಲ.
ಆ ನಾವು ಎಲ್ಲ ಕಷ್ಟಪಟ್ಟಿರ್ತೀವಿ ನಾವು.
ನೀವು ಭಾಳ ಆದ್ರ ಒಂಬತ್ತು ತಿಂಗಳು ಅಷ್ಟೇ ಕಷ್ಟಪಡ್ತೀರಿ, ಆದ್ರೆ ನಾವು ಒಂಬತ್ತು ತಿಂಗಳ ಸಂಬಂಧ ಎಷ್ಟು ರಾತ್ರಿ ಹಗಲಿ ಕಷ್ಟಪಡ್ತೀವಿ.
ಆ ಆ ಬಾ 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 ಬಾರಿ.
ಹಾ ಸುಮ್ಮ ಇರ್ರಿ, ಹೊಟ್ಟೆ ಹೊಟ್ಟೆ ಉರುತಾವ ನಮ್ಮ ಏನು.
ಆ ಓ
ಅವೇನು ಮನುಷ್ಯರಲ್ಲ, ಮನುಷ್ಯರಿಗೆ ಹುಟ್ಟಿಲ್ಲ.
ಬ
ಒಬ್ಬರ ಹತ್ತು ರೂಪಾಯಿ ಹಾಕ್ಯಾರ ನಮಗೆ ಇಲ್ಲಿ ತನ.
ಆದ್ರೂ ಗಂಡಸ್ರು ನಾವು ಸ್ವಾಭಿಮಾನಿಗಳ್ರಿ.
ಪಾಪ ಎಷ್ಟು ಸಂಕಟ ಮಾಡ್ಕೊಳ. ಹಾ
ಯಾಕಂದ್ರ ನಮಗೇನಾರ ಎರಡ್ ಸಾವಿರ ರೂಪಾಯಿ ಜಮಾ ಆಕಾವ, ಮುಂದಿನ ತಿಂಗಳು ಹಾಕಿದ್ದು ಅಂದ್ರೆ ಇದ ತಿಂಗಳ ಯಾವ ಕಡೆ ದೋಸ್ತನ ಕಡೆ ಹತ್ತರಂಗ್ ಬಡ್ಡಿ ಹಂಗೆ ತೆಗೆದು ಬಾರ್ ಅಂಗಡಿಯಾಗ ಇಟ್ಟು ಬಂದ್ಬಿಡ್ತಾವ ನಾವು. ಆದ್ರೆ ಇವ್ರು ಹಂಗಲ್ಲ, ಒಟ್ಟು ಜಮಾ ಮಾಡಿ ಮೊನ್ನೆ ಒಬ್ಬ ಓಪೋ ಮೊಬೈಲ್ ತೊಗೊಂಡು ಟೇಟಸ್ ಇಟ್ಟಾಳ, ಇದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಬಂದ ಮೊಬೈಲ್ ಅದು.
ನಿಮ್ಮ ಅವ್ರ ಇನ್ನಷ್ಟು ದಿವ್ಸಕ್ಕೆ ಬೋಳಿ ಸೇವ ಮ್ಯಾಕ್ ಹೋತಾಂದ್ರ ಸೂಡ್ ಹಚ್ಚಿ ಬಿಡ್ತೀರಿ ನಿಮ್ಮ ಕಾರ.
ಹೊಟ್ಟೆ ಉರಿತಿಲ್ಲ, ಹೊಟ್ಟೆ ಉರಿತಿಲ್ಲ, ಇನ್ನೂ ಉರಿಸ್ತೀನಿ, ಇನ್ನೂ ಉರಿಸ್ತೀನಿ ನಾನು ನಿನ್ನ ಬಿಡಂಗಿಲ್ಲ.
ಮಗ ಇನ್ನ ಒರೆಸ್ತೀನಿ.
ಅದು ಇದನ್ನ ಕೇಳ್ಯಾರ ಅವ್ರು ಬಂದ್ ಮಾಡಿರ್ಬೇಕು. ಮೊನ್ನೆ ಒಂದು ಮೂರು ತಿಂಗಳು ಬರ್ಲಾರ ಕೂತಿದ್ರು ನೋಡು, ಯಾವಾಗ ಬರ್ತಾವ ಯವ್ವ, ಬಂದೇ ಇಲ್ಲ ಹಾಂಟ್ಯಾನು. ಹಂಗೆ ಪಾಸ್ಬುಕ್ ತಗೊಂಡು ಇದಕ್ಕೆ ಓಡಾಡ್ದಂಗೆ ಓಡಾಡಕ್ತಿದ್ರಲ್ಲ.
ಸೇಮ್ ನೀನು ಹೆಣ್ಮಕ್ಳಿಗೆ ತಿನ್ನಕ್ಕೆ ನೋಡ್ಲಿ
ನಮ್ದು ಕಸ್ಗೋತಾರ, ಇವ್ರು ಕೊಡ್ತಾರ ನಲ್ವತ್ತೈದು ರೂಪಾಯಿದ್ದು ಚಾಯ್ಸ್ ಐವತ್ತೈದು ರೂಪಾಯಿ ಮಾಡ್ಯಾರ. ಮತ್ತು ಗ್ಲಾಸಿಗೆ ಸ್ನ್ಯಾಕ್ಸಿಗೆ ಮತ್ತೆ ಎಕ್ಸ್ಟ್ರಾ ರೊಕ್ಕ ಕೇಳ್ತಾರ. ಇವ್ ನಾವು ಹೆಂಗದ ನೋಡಿ ಕೆಂಟನೆ ಪುಲ್ಕೇಶಿ.
ಹೆಂಗದ ನೋಡು,
ಈಗ ಹೆಂಗೆ ಲವ್ ಮಾಡ್ತಿಲ್ಲ ನೀ ನನ್ನ?
ಮಾಡಂಗಿಲ್ಲ ನೀನು.
ಮಾಡಂಗಿಲ್ಲ, ಹಂಗೆ ಮಾಡಬೇಡ. ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡಿ.
ಆ
ಅಟ್ಟ ಅದಾವ ನನ್ನ ಕಣ್ಣು, ಹೆಚ್ಚಿಗೆ ಇಲ್ಲ ಅವು. ಯಾಕಂದ್ರೆ ಮಧ್ಯಾಹ್ನ ಬಿಸಿಲ ಮೂರು ಸಾವಿರ ನೋಡಿ ತುಡುಗಾಗೈತೆ ನಾನು. ಅವು ಅಟ್ಟ ಉಳ್ದವ ಅದಕ್ಕೆ.
ಕರೆನ ಮಾಡ್ಲಾ? ಬಾ ಬಾ, ಲವ್ ಮಾಡ್ತೀನಿ ಬಾ ಬಾ.
ಇಲ್ಲ
ಇಲ್ಲ ಬಾ,
ನೀನು ಸೋನಾ ಗೌಡಕ್ಕಿಂತ ಮಿಕ್ಕಿದಕ್ಕೆ ಅದು ಇಲ್ಲ. ನೀನ್ ನಿಂದು ನಿಂದ ಯಾವ್ದೈತ?
ನಿನ್ನ ಹೆಣ ಚಂದ ಮಾಡ್ಲಿ.
ನೀನು ಐಫೋನ್ ತೊಗೊಂಡೆತ್ಲ, ಮತ್ ನಿನ್ನ ಇಡು ಯಾಕೆ ಬಂದಿಲ್ಲ? ನಿಮ್ಮ ಮೌನ್ ನಾಳೆ ನಿನ್ನ ಮಕ್ಳಿಗೆ ತಂದಾಗ ನೀ ಪರಿ ಹೋದ್ರ ನಿಮ್ಮ ಮೌನ್ ಗರ್ಭದ ಗುಡಿ ಬೆಂಕಿ ಹತ್ತಂದ ಹೈಕೋತೇನ್ ಜಾಗ ಬದ್ಲಾತಂದ.
ಏಯ್ ಬಾಯಕ ತಗ.
ಈಗ ಏನ್ ಮದುವೆ ಆಗ್ಬೇಕಷ್ಟ ನಾನು.
ಮದುವೆ ಆಗ್ಬೇಕಾ? ಆಯ್ತು, ನಮ್ಮ ಅಪ್ಪನ ಕೇಳಿ ಮದುವೆ ಆಯ್ತೀನಿ.
ಏನ್ ನಿಮ್ಮ ಅಪ್ಪನ ಆಗಾಕತ್ತಾನ, ಏನ್ ನಿನ್ನ ಮದುವೆ ಆಗಾಕತ್ತಾನ?
ಏಯ್ ನಮ್ಮ ಅಪ್ಪನ ಕೇಳ್ತೀನಿ.
ನಿಮ್ಮ ಅಪ್ಪನ ಕೇಳಾಗಕ್ಕೆ ನೀ ಬಾ.
ಹ್ಮ್
ನಿಮ್ಮ ನಿಮ್ಮ ಅಪ್ಪ ಒಪ್ಪಿದ್ರು ಅಷ್ಟ, ಬಿಟ್ರು ಅಷ್ಟ, ಒಟ್ಟ ಬಿಡು ಮಾತ ಇಲ್ಲ. ಬಾ, ನಿಮ್ಮವನು ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ನೀನು ಬಚ್ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ.
ಆ ಅಬ್ಬ ನಿನ್ನಗೈತಿ ನನಗೈತಿ.
ನಾನು ನನಗೈತಿ, ನಿನಗೈತಿ, ನಿನಗೈತಿ, ನಾನು ಬಾ
ಬಾ ಬಾ.
ಆ ಮಾಲಕ ನಲ್ವತ್ತಾರು ಎಪ್ಪತ್ನಾಲ್ಕು ತೊಗೊಂಡಂದ ಒಂದು ಸ್ವಲ್ಪ ಏರ್ ಪಟ್ಟಿ ತೊಗೊಂಡ.
ಜೊತೆಗೆ ಬಿದ್ದ ಕುಣಿತಳ ಸೀರಳ ಹೆಣ್ಣ, ಆಕೆ ಮಾರಿ ಮ್ಯಾಲ ಚಂದ್ರನ ಬನ್ನ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾನ, ಈಕೆ ಮ್ಯಾಲ ಇಟ್ಟಿನಿ ಪ್ರಾಣ.
ಬಿದ್ದಿಗೆ ಬಿದ್ದ ಕುಣಿತಳ ಚೀರಳ ಹೆಣ್ಣ, ಈಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ. ಈಕಿ ಮ್ಯಾಲ ಇಟ್ಟಿನಿ ಪ್ರಾಣ, ಬಿದ್ದಿಗೆ ಬಿದ್ದ ಕುಣಿತಳ ಚೀರಳ ಹೆಣ್ಣ. ಮೊರಗೇನ ಇದ್ದಾಕಿ ಮುಗ ಮರದ ಹಾಗಾಕಿ, ರಂಬೆಯ ಅಳಿಗೊಂಬೆಯ ಕೋಗಿಲೆಯ ಕಂಠ ಏನಿಕೆಯ ಸೊಂಟ, ಅಪ್ಸರೆ ಏಕೆ ಅಪ್ಸರೆ. ಹರೆಯದ ಹುಡುಗರ ಹಣೆ ಬರ ಬರೆಯಕಿ, ಇಲ್ಲಂದರ ಅಳಗಲ ಹಚ್ಚಾಕಿ. ಬಿದ್ದಿಗೆ ಬಿದ್ದ ಕುಣಿತಳ ಸೀರಳ ಹೆಣ್ಣ, ಈಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಬೇಟಾಳ ಮಾಯದ ಬಾನ. ಈಕಿ ಮ್ಯಾಲ ಇಟ್ಟಿನಿ ಪ್ರಾಣ. ಲಾ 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 ಲಾ.
ಆರು ತಿಂಗಳು ಕೂಸಿನ ಮೇಲೆ ಅತ್ಯಾಚಾರ ಆಗತತ್ ಬರ್ರಿ. ಏ ನಾವು ಧಾರವಾಡ ಗುಳಿಗೆ ಗಿಳಿಗೆ ತಪ್ಪಿಸ್ಕೊಂಡತ್ತೇನೋ ಮರ್ರೆ, ಯಾವ ಹೊತ್ನ್ಯಾಗ ಹೆಂಗೆ ಇರ್ತೈತೆ ಹೇಳಕ ಬರಂಗಿಲ್ಲ. ಬಡಸ್ಕೊಂಡ್ ಸಣ್ಣಗೆ ನಿನಗೊಬ್ಬ ಗೊತ್ತಾಗೈತೆ ನೋಡು, ಇಟ್ಟು ಗೊತ್ತು ಮಾಡ್ಕೊಂಡು ಎಟ್ಟು ಬಿಡ್ಸಾಕ್ ಬಂದೆವು ಮರ್ರೆ. ಅವ್ವ ಈಗ ಸಂಬಂಧ ಸಾಕಾತಪ್ಪ, ಯಾವ ಹೊತ್ನ್ಯಾಗ ಹೆಂಗಿರ್ತೈತೆ ಹೇಳಕ್ ಬರಂಗಿಲ್ಲ. ಇವ್ರಪ್ಪರ ಈಕನ ಕೊಟ್ಟು ಮದುವೆ ಮಾಡ್ತಾನ, ದನ ಕಾಯಕ್ಕೆ ಹಚ್ಬಿಟ್ಟನ. ಇವ್ನು ಅವ್ನು ಎಂಥ ಉದ್ಯೋಗ ಬಿಟ್ಟು ಇವ್ರ ಊರಿಗೆ ಬಂದು ಈಕೆ ಸಂಬಂಧ ಈಗ ನೋಡಿದ್ರೆ ಹಿಂಗೆ. ಅದಕ್ಕೆ ನೋಡಿ ಹುಡುಗ್ಯಾರ ನಂಬಾರ್ದು ಅನ್ನೋದು. ದೊಡ್ಡವ್ರು ಹೇಳ್ತಾರ, ಲಾಕಪ್ನಾಗಿರೋ ಕೈದಿ ನಂಬಿದ್ರು, ಮೇಕಪ್ ಮಾಡೋ ಹುಡುಗ್ಯಾರ ನಂಬಾರ್ದಂತೀವಿ ನಾವು. ಯಾವಾಗ ಹೆಂಗಿರ್ತೈತೆ ಹೇಳಕ್ ಬರಂಗಿಲ್ಲ. ನೋಡಪ್ಪ, ನಾ ಮೋಸ ಹೋದಂಗೆ ನನ್ನ ಪ್ರೀತಿ ಅಣ್ಣ ತಮ್ಮಂದಿರು ನನ್ನ ಹೊರಗ್ಯಾರ ಯಾರೂ ಮೋಸ ಹೋಗ್ಬೇಡ್ರಿ. ಯಾಕಂದ್ರೆ ಭಗವಂತ ತುಟ್ಟಿ ಹಾಲ್ಟ್ ಕೊಟ್ಟನ, ಕೇಳಿ ಕೇಳಿದವ್ರಿಗೆ ಎಲ್ಲರಿಗೆ ಕೊಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮೋಸ ಮಾಡಕತ್ತ ಕೆಲವೊಂದಿಷ್ಟು ಹುಡುಗ್ಯಾರ ನಿಂತು ಬಿಟ್ಟಾರ. ನಮ್ಮಂಥ ಹುಡುಗರನ್ನ ಪ್ರೀತಿ ಪ್ರೇಮ ವಿಷಯದೊಳಗೆ ತಲೆ ಕೆಡಿಸಿ ಲಾಸ್ಟಿಗೆ ಅಮೂಲ್ಯ ಅನ್ ಸಂಬಂಧ ಗಣೇಶ್ ತಲೆ ಕೆಡಿಸ್ಕೊಂಡಂಗೆ ನಾವು ಬಸ್ ಸ್ಟ್ಯಾಂಡ್ನಾಗ ಹಂಗೆ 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 ಮಾಡ್ಕೋತ ಅಡ್ಡಾಡೋ ಕನಸೇನು ದೂರ ಇಲ್ಲ.
ಅದಕ್ಕೆ ಯಾವಾಕ್ಯಾರ ನಿಮ್ ಲವ್ ಮಾಡ್ತನತ್ ಬಂದಳಂದ್ರೆ ಪಟ್ನ ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ ಒಂದು ನಾಲ್ಕು ಲಕ್ಷ ಸಾಲ ತೆಗೀರಿ. ಆಕೇನಾರ ಕೈ ಕೊಟ್ಟು ಆದಳಂದ್ರೆ ನೆಟ್ಟಗ ಕುರ್ ಕುರ್ಪಿ ತೊಗೊಂಡ್ ಕಸಕ ಹೋಗಿರ್ಬೇಕಾಗಿ ಬುತ್ತಿ ಕಟ್ಕೊಂಡು ಇರ್ಲಿಕ್ಕ ಬುಧವಾರಕ್ಕೊಮ್ಮೆ ಅಂಕ್ರು ಯಾರು ಬಿಟ್ರು ಅವ್ರ ಅಂಕ್ರು ಬಿಡಂಗಿಲ್ಲ, ಮನಿ ಬಾಗಿಲು ಬಂದು ನಿಂತೇ ಇರ್ತಾರ ಅವ್ನು ಅವ್ನು ಬರಬರಲ್ಲ. ಏನೈತ್ರಿ ಜೀವನದಾಗ? ಕಮ್ಗೆ ಒಂದು ವರ ಸಿಕ್ತಂದ್ರೆ ಮದುವೆ ಮಾಡ್ಕೊಂಡು ಜೀವನ ಬಾಳೆ ಬಂಗಾರ ಮಾಡ್ಕೊಂಡು ಬಿಟ್ಕೊಟ್ಟು ಇವ್ ನಾವು ನೌಕರಿ ಬೇಕು, ಅದು ಬೇಕು, ಇದು ಬೇಕು ಅಂತ ಕುಂದಿರ್ತಾವೆ. ಏನು ನೌಕರಿ ಜೋಡಿ ಬಾಳೆ ಮಾಡ್ತಾವೆ, ನಮ್ಮ ಜೋಡಿ ಬಾಳೆ ಮಾಡ್ತಾವೆ ಒಂದು ತಿಳಿವಲ್ದಾಗೈತಿ.
ಏನಿದ್ರೆ ಏನೈತಿ, ಎಲ್ಲ ಬಿಟ್ಟು ಒಂದಲ್ಲ ಒಂದ್ ದಿನ ಹೋಗುದೈತಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಸೇರುದೈತಿ ತಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ತಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಸೇರುದೈತಿ ತಂತಿಲ್ಲದ ಮನಿಯಾಗ, ಚಿಂತಿಲ್ದ ಸೇರುದೈತಿ ತಂತಿಲ್ಲದ ಮನಿಯಾಗ.